ಬೇಕಾಗಿರೋ ಸಾಂಗ್ಸು
ಸಾಂಗ್ಸ್ ಆಡ್ತಿದೆ. ಚನ ಮಿನ ಮಿನ ಡಾಮ್ ಡೂಮ್ ಕೊಯ್ ಕೊಟಾಸ್ ಲಕ್ಕಿ ಬುವ ಲಕ್ಕಿ ಕಾಂಚನ ಮಿನ ಮಿನ ಡಾಮ್.
ಪೂಜಾರಿ ಜವ ಜುಟ್ಟು ಕೋಳಿ ಜುಟ್ಟು ಜವ ಕೋಳಿ ತಿನ್ನ ಕೋಳಿ ಜವ ಬಾತು ತಿನ್ನ ಬಾತು.
ಮಾ ಹಿಂಗಂತಳೆ ಸೊಣ್ಣ ಹಿಂಗಂತಳೆ ಸೊಣ್ಣ.
ಬೇಸಿಗೆ ಕಾಲ ಬಂದಾಗ ನಮ್ ರೂಮಲ್ಲಿ ಒಂದು ಎ ಸಿ ಇಲ್ಲ ಸರ್, ಎ ಸಿ ಇಲ್ಲ ಸರ್.
ಇದು ಎಮೋಷನಾ?
ಹೌದು.
ಬಾತ್ರೂಮ್ ಅಲ್ಲಿ ಮೋಷನ್ ಹೋದಂಗೈತೆ. ಇದು ಎಮೋಷನಾ?
ಹೌದು.
ಬಾತ್ರೂಮ್ ಅಲ್ಲಿ ಮೋಷನ್ ಹೋದಂಗೈತೆ. ಇವಾಗ ನಾನು ಮಾಡ್ತೀನಿ ನೋಡು, ಮಾಡ್ತೀನಿ ನೋಡಿ ಇವಾಗ ಸರ್.
ನೀನ್ ಮಾಡಿ ತೋರ್ಸು, ಮಾಡು. ಜೋಬು ತುಂಬಾ ಹಣ ಟಣ ಟಣ ಟಣ.
ಲಗೇಜ್ ಕೊಡ್ತೆ ಲಜ್ಜೊಂಡ ಲಜ್ಜಂಡ ಲಜ್ಜಂಡ ಲಜ್ಜ.
ಹೇಳ್ತೀನಿ ನೋಡು.
ಹೇಳು.
ಗುಂಡಗಿರಿ ಅಂತ ಬಂದ್ರೆ ಗಾಂಡುಗಿರಿಗಳೆಲ್ಲ ಗಾಂಡುಗಿರಿಗಳೆಲ್ಲ ಏನು ಬಚ್ಚನ್ಗೆ ಬರಲ್ಲ.
ತಮಾಸ್ ಏನು ಅಂತ ಡೈಲಾಗ, ಏನು ಅಂತ ಡೈಲಾಗ
ಕ್ಯಾಟ್ ವಾಕ್ ಮಾಡಕ್ ಬರಲ್ಲ.
ಕ್ಯಾಟ್ ಮಾಡೋಣ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ಆಸು ಪಾಸು ಇನ್ನು ಡೇಂಜರು.
ಒಳ್ಳೆ ಬಸ್ರಿ ಬಸ್ರಿ ಹೆಂಗ್ ನಡ್ದಂಗೆ ನಡೀತಾ ಇದೆಯಲ್ಲ ಬೇಕಾ.
ಬೇರೆಯವ್ರವ, ನಾನು ಬಂದ್ಮೇಲೆ ನಂದೇ ಅವ.
ನಾನ್ ಬರೋವರೆಗೂ ಮಾತ್ರ ಬೇರೆಯವ್ರ ಹವ.
ಈ ಕೈಗೆ ಶಬರಿ ಮುಂದೆ ಸೋಲೋದು ಗೊತ್ತು, ಹತ್ತು ತಲೆ ರಾವಣ ಮುಂದೆ ಗೆಲ್ಲೋದು ಗೊತ್ತು.
ಈ ಕೈಗೆ ಶಬರಿ ಮುಂದೆ ಸೋಲೋದು ಗೊತ್ತು.
ಹಂಗಂತ ತಿನ್ನಕ್ ಬಂದಿದ್ಯಾ ನೀನ್? ಬಿಗ್ ಬಾಸ್ ಆಡಕ್ ಬಂದಿದ್ಯಾ? ಬೆಟರ್ ನೀನು ಮನೇಲಿ ಇತ್ಕೊಂಡು ತಿನ್ಕೊಂಡು ಆರಾಮಾಗಿ ಇದ್ಬಿಡು.
ಪ್ರೇಕ್ಷಕರಿಗೋಸ್ಕರ.
ನಾನು ಬಿಗ್ ಬಾಸ್ಗೆ ಹೋಗ್ಬಿಟ್ಟು ಗೆದ್ಕೊಂಡ್ ಬರ್ತೀನಿ.
ನಾನ್
ಹಲೋ ಇರೋ, ಬಿಗ್ ಬಾಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ಒಂದು ವಿಡಿಯೋ ಮಾಡ್ಬೇಕಂತ.
ವೆಂಕಣ್ಣ, ಏನ ನೀನ್ ಹಿಂಗೆಲ್ಲ ಮಾಡ್ತೀಯ ಅನ್ಕೊಂಡಿದ್ದಿಲ್ಲ ಅಣ್ಣ.
ಒಂದು ನಿಮಿಷ ಕಟ್ ಮಾಡ್ತೀನಿ. ಏನಾಯ್ತವೇ?
ಸುಮ್ನೆ ಅಣ್ಣ, ಬಿಗ್ ಬಾಸ್ ವಿಡಿಯೋಗಳು ಮಾಡ್ತಾ ಇದೀರಾ, ನನ್ನ ಯಾಕೆ ಕರ್ದಿಲ್ಲ ಅಣ್ಣ?
ನಿಂಗೆ ಯಾರೇ ಹೇಳೋದಲ್ಲೇ ನೀನ್ ಪ್ರತಿಯೊಂದು ನೀನ್ ಏನೋ ನಿನ್ಲೇ ನಾನು ಏನೋ ಮಾಡ್ಬೇಕಂತ ಎಲ್ಲ ಗೊತ್ತಾಗ್ಬಿಡ್ತೈತಲ್ಲ ನಿಂಗೆ.
ಸುಮ್ನೆ ಇರೋಣ, ನೀನ್ ಯಾಕಣ್ಣ?
ಯಾರೋ ನಿಂಗೆ ಹೇಳೋದು ಇವೆಲ್ಲ?
ಯಾರು ಹೇಳಿದ್ರೆ ಏನು, ನಾನು ಹೋಗ್ಬೇಕು.
ಇವಾಗ ನೀನು ಹೋಗ್ತೀಯ ಬಿಗ್ ಬಾಸ್ಗ? ಬಿಗ್ ಬಾಸ್ ಅಂದ್ರೆ ನಿಂಗೆ ಏನ್ ಗೊತ್ತು?
ಎಲ್ಲ ಗೊತ್ತು, ಆಟಗಳಾಡೋದು, ಊಟಗಳ ಕಿತ್ಲಾಡೋದು, ಡ್ಯಾನ್ಸ್ ಮಾಡೋದು, ಅವೆಲ್ಲ ಬರ್ತದೆ ನನ್ಕೂನು.
ಏನ್ ಗೊತ್ತೇಳು? ಇವಾಗ ನಿಂಗೂ ಬರ್ತೈತಾ?
ಹಾ ಬರ್ತದೆ.
ಅಬ್ಬಾ ನಾನೊಂದು ಹೇಳ್ತೀನಿ ಕೇಳು. ಇವಾಗ ಬಿಗ್ ಬಾಸ್ಗ ಒಂದೂರಿಂದ ಒಬ್ಬನೇ ತಗೊಳೋದು. ನಂಗೆ ಯಾರೋ ಪಾಪ ನನ್ನ ಫ್ರೆಂಡ್ಸು
ನನ್ನೇ ತಗೊಂಡ್ಲಿ ಬಿಡು, ನಿನ್ಯಾಕ್ ತಗೊಬೇಕು?
ಸರ್ ನಿನ್ನೆ ತಗೊಂಡ್ಲಿ ನನ್ನೇ ತಗೊಂಡ್ಲಿ.
ಹಾ
ಇವಾಗ ಬಿಗ್ ಬಾಸ್ಗೆ ಹೋಗೋದಕ್ಕೆ ಕೆಲವೊಂದು ನಮ್ಕ ಕ್ಯಾಟಗರೀಸ್ ಗೊತ್ತಿರ್ಬೇಕು.
ಎಲ್ಲ ಗೊತ್ತು ನನ್ಗೆ.
ಆಯ್ತಪ್ಪ, ಎಲ್ಲ ಗೊತ್ತು ತಾನೆ?
ಹಾ
ಇವಾಗ ನಾ ಇಬ್ರು ಮಾಡೋಣ ಒಂದು ವಿಡಿಯೋ ಮಾಡ್ಬಿಟ್ಟು ಈ ವಿಡಿಯೋ ಮುಖಾಂತರ ಸಡ ಕಳ್ಸೋಣ.
ಹಾ ನೀನ್ ಮಾಡೋದ್ ಬೇಡ, ನಾನು ಒಬ್ನೇ ಮಾಡ್ತೀನಿ.
ಅದ್ಯಾಕ ನಾನು ಮಾಡ್ತೀನಿ, ನೀನು ಮಾಡು.
ನಾನು ಹೋಗ್ಬೇಕಾಗಿರೋದು.
ಅವೆಲ್ಲ ಇಲ್ಲ. ಇವಾಗ ನನಗೂ ನಿಂಗೂ ಕಾಂಪಿಟೇಷನ್.
ಗೊತ್ತಿಲ್ಲ ಇನ್ನ, ನಾನು ಒಬ್ನೇ ಚೆನ್ನಾಗ್ ಮಾಡೋದು.
ಸರಿ, ನೀನೇ ಮಾಡು, ಇಲ್ಲ ನಾನು ಮಾಡ್ತೀನಿ, ನಾನು ಪ್ರಯತ್ನ ಪಡ್ತೀನಿ. ಯಾರು ಇಬ್ರಲ್ಲಿ ಯಾರು ಚೆನ್ನಾಗ್ ಮಾಡ್ತಾರೋ ಅವ್ರನ್ನ ಅವ್ರು ಕರ್ಕೊಂಡ್ಲಿ, ನಾವು ವಿಡಿಯೋ ಮಾಡ್ಬಿಟ್ಟು ಕಳ್ಸೋಣ, ಸರಿನಾ?
ಆಯ್ತು, ಹಂಗೆ ಮಾಡೋಣ.
ಸರಿ, ಇವಾಗ Bigg Boss ಅಂದ್ರೆ ಏನೇನ್ ಬೇಕು? ಫಸ್ಟ್ ಹಾಡುಗಳಾಡ್ತಾರೆ, ತಿರ್ಗಾ ಡ್ಯಾನ್ಸ್ ಆಡ್ತಾರೆ, ಊಟಕ್ಕೆ ಕಿತ್ತಾಡ್ತಾರೆ, ಡೈಲಾಗ್ಸ್ ಹೇಳ್ತಾಳೆ ಹೇಳ್ತಾರೆ, ಇನ್ನ ಏನೇನೋ ಮಾಡ್ತಾರೆ. ಸರಿ, ನಾವು ಸ್ಟಾರ್ಟ್ ಮಾಡೋಣ. ಫಸ್ಟ್ ಹಾಡುಗಳಾಡ್ತಾರೆ.
ಡ್ಯಾನ್ಸ್ ಮಾಡ್ತಾರೆ, ಊಟಕ್ಕೆ ಕಿತ್ತಾಡ್ತಾರೆ, ಡೈಲಾಗ್ಸ್ ಹೇಳ್ತಾಳೆ ಹೇಳ್ತಾರೆ, ಇನ್ನೂ ಏನೇನೋ ಮಾಡ್ತಾರೆ. ಸರಿ, ನಾವು
ಹ್ಮ್ ಫಸ್ಟ್ ನಿನ್ಗೇನೇನ್ ಆಟಗಳು ಬರ್ತೈತೆ ಹೇಳಪ್ಪ.
ನನಗೆ ಅಂತಾಕ್ಷರಿ ಬರ್ತದೆ, ಮತ್ತೆ ಅಕ್ಕ ಚಮ್ಮ ಹಾಡುಗಳೆಲ್ಲ ಬರ್ತದೆ.
ಅದೇ ಹೇಳ್ಬಿಡು, ಅಂತಾಕ್ಷರಿ, ಅಕ್ಕಚಮ್ಮ, ಈ ಕುಂಟೆ ಬಿಲ್ಲೆ, ಈ ಕುಂಟೆ ಬಿಲ್ಲೆ, ತಿರ್ಗಾ ಗೋಳಿಲಾಟ, ಬುಗ್ರಿಲಾಟ, ಇದೆಲ್ಲ ಬಿ ಅಲ್ಲಿ ಆಡೋದು ಬೇರೆ ಆಟಗಳು. ಸ್ವಲ್ಪ ದಿನ ದಿನ ಟಾಸ್ಕ್ಗಳು ಕೊಡ್ತಾರೆ, ಟಾಸ್ಕ್ ಆಡ್ಬೇಕು.
ಎಂತೆಂತ ಟಾಸ್ಕ್ಗಳು ನೋಡಿಲ್ಲ ನಾವು, ಇದೊಂದು ಟಾಸ್ಕ್.
ನೀನ್ ನೋಡಿರೋ ಟಾಸ್ಕ್ಗಳು ಬೇರೆ, ನೀನ್ ನೋಡಿರೋ ಟಾಸ್ಕ್ಗಳು ಬೇರೆ, ಇಲ್ಲಿ ಆಡೋ ಟಾಸ್ಕ್ ಟಾಸ್ಕ್ಗಳು ಬೇರೆ.
ಇವೆಲ್ಲ ನಮ್ ಗೋಳಿಗಳು ಸಮಾನ ಟಾಸ್ಕ್ಗಳು.
ಸರಿ, ಇವಾಗ ಫಸ್ಟ್ ಏನ್ ಮಾಡೋಣ, ಡ್ಯಾನ್ಸ್ ಆಡೋಣ.
ಸರಿ ಆಯ್ತು.
ಸರಿ ಆಡು, ನೀನ್ ಫಸ್ಟ್ ಆಡು. ಆಯ್ತು, ಏನೇನ್ ಮಾಡ್ತೀನಿ ಆಡಪ್ಪ.
ನಂಬಿದರೆ ದಂಡ ತಲದಂಡ ಹುಡುಗಿರಂದ್ರೆ ಡೇಂಜರ್.
ಸರಿ ಆಯ್ತು, ಇವಾಗ ನಾನು ಒಂದ್ ಸಾಂಗ್ ಆಡ್ತೀನಿ, ನೀನ್ ಆಡಿದ್ಯಲ್ಲ? ಓ, ನೀನ್ ನಾನು ಆಡ್ತೀನಿ ಇರು, ನನ್ಗೆ ಬರಲ್ಲ, ನಾನು ಆಡ್ತೀನಿ.
ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು.
ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು.
ರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು, ಕಾಣುವಳು. ನೋಡು, ಇದು ಇದು ಡ್ಯಾನ್ಸ್ ಅಂದ್ರೆ ಹೆಂಗಾಡ್ದೆ?
ನಾನು ಆಡಿದ್ದು ಡ್ಯಾನ್ಸ್.
ಆಯ್ತು, ಇನ್ನೊಂದ್ ಸಾಂಗ್ ಆಡೋಣಪ್ಪ, ಇನ್ನೊಂದ್ ಸಾಂಗ್ ಆಡೋಣ. ಸರಿಯಪ್ಪ, ಇವಾಗ ಡ್ಯಾನ್ಸ್ ಕಾಂಪಿಟೇಷನ್ ಮುಗೀತು, ಡ್ಯಾನ್ಸ್ ಆಡಿದ್ರಿ. ನೆಕ್ಸ್ಟ್ ಅಲ್ಲಿ ಆಡ್ಬೇಕಾದ್ರೆ ಸಾಂಗ್ಸ್ ಸಾಂಗ್ಸ್ ಸರಿ ಆಡ್, ನಿಂಗೆ ಬರೋ ಸಾಂಗ್ಸ್ ಹೇಳಿ ನೋಡೋಣ.
ಸಾಂಗ್ಸ್ ಆಡ್ತೀವಿ. ಅವಲಕ್ಕಿ ಬುವಲಕ್ಕಿ ಕಾಂಚನ ಮಿನ ಮಿನ ಡಾಮ್ ಡೂಮ್ ಕೊಯ್ ಕೊಟಾಸ್, ಲಕ್ಕಿ ಬುವಲಕ್ಕಿ ಕಾಂಚನ ಮಿನ ಮಿನ ಡಾಮ್ ಡೂಮ್ ಕೊಯ್ ಕೊಟಾಸ್.
ಏನ್ ಈ ಸಾಂಗ್ ಆಡೋದು ಇದು ಹೇಳ್ತಾ ಇದೀಯಾ?
ಸಾಂಗ್ ಇದು ಗೊತ್ತಿಲ್ಲ, ಇದು ಸಾಂಗ್ ಅಂತಾರೆ.
ನಾನು ಹೇಳ್ತೀನಿ ಹಂಗಾದ್ರೆ.
ಹೇಳು.
ಡಮರ ಡಮರ ಡಮ್, ಡಮರ ಡಮರ ಡಮ್, ಮನೆ ಸುತ್ತೋಯ್ತು ಯಾವ ಮಾನೆ ಪೂಜಾರಿ ಮಾನೆ, ಯಾವ ಪೂಜಾರಿ ಜುಟ್ಟು ಪೂಜಾರಿ, ಯಾವ ಜುಟ್ಟು ಕೋಳಿ ಜುಟ್ಟು, ಯಾವ ಕೋಳಿ ತಿನ್ನ ಕೋಳಿ, ಯಾವ ಬಾತು ತಿನ್ನ ಬಾತು.
ಜುಟ್ಟು ಪೂಜಾರಿ ಯಾವ ಜುಟ್ಟು ಕೋಳಿ ಜುಟ್ಟು, ಯಾವ ಕೋಳಿ ತಿನ್ನ ಕೋಳಿ, ಯಾವ ಬಾತು ತಿನ್ನ ಬಾತು.
ಹೌದಾ?
ಹಾ.
ಇನ್ನು ನಾನೊಂದು ಹೇಳ್ತೀನಿ ನೋಡ್ ಸಾಂಗ್.
ಹೇಳು.
ಕಣ್ಣೆ ಮುಚ್ಚೆ ಗಾಡೆ ಗೋಡೆ ಉದ್ದಿನ ಮೂಟೆ ಉರ್ಲೆ ಹೋಯ್ತು ನಮ್ಮ ಹಕ್ಕಿ ಸುತ್ತೆ ಹೋಯ್ತು, ಗಾಡೆ ಗೋಡೆ ಉದ್ದಿನ ಮೂಟೆ ಉರ್ಲೆ ಹೋಯ್ತು ನಮ್ಮ ಹಕ್ಕಿ ಸುತ್ತೆ ಹೋಯ್ತು.
ಏನೋ ಬಿ ನೀನು ಈ ಟ್ಯಾಲೆಂಟೆಡ್ ಇದೆಯಾ, ನನ್ನ ತಲೆ ಕೆಟ್ಟೋತೈತೆ. ಸರಿ, ನಾನು ಇನ್ನೊಂದು ಆಡ್ತೀನಿ, ಎಲ್ಲೂ ಕೇಳಿರಲಿ ಸಾಂಗ್ ನೀನು.
ಹೇಳು. ಹೇಳಪ್ಪ ಫಸ್ಟು.
ರಾಜಪತಿ ರಾಜನೇ ಸುಮ್ಮನಿರು ಗಮ್ಮನೆ, ರಾಜಪತಿ ರಾಜನೇ ಸುಮ್ಮನಿರು ಗಮ್ಮನೆ, ಅತಾಯ್ತ ನೋಡೋಳಮ್ಮ ಅತಾಯ್ತ ನೋಡೋಳಮ್ಮ, ಹಿಂಗಂತಲೆ ಕಣ್ಣ ಹಿಂಗಂತಲೆ ಕಣ್ಣ, ರಾಜಪತಿ ರಾಜನೇ ಸುಮ್ಮನಿರು ಗಮ್ಮನೆ, ರಾಜಪತಿ ರಾಜನೇ ಸುಮ್ಮನಿರು ಗಮ್ಮನೆ, ಅತಾಯ್ತ ನೋಡೋಳಮ್ಮ ಅತಾಯ್ತ ನೋಡೋಳಮ್ಮ, ಸೊಂಟಕ್ಕೆ ಡಬ್ಬ ಅಕೋಳಮ್ಮ, ಹಿಂಗಂತಳೆ ಸೊಣ್ಣ ಹಿಂಗಂತಳೆ ಸೊಣ್ಣ. ಹಾ, ಹಿಂಗೆ ಇದು ಇದು ಸಾಂಗ್ ಅಂದ್ರೆ ಹೆಂಗೈತೆ ಹೆಂಗೈತೆ ಹೇಳೋ.
ಚೆನ್ನಾಗೈತೆ ಚೆನ್ನಾಗೈತಪ್ಪ.
ಇದು ಇದು ಇನ್ನೊಂದು ಹೇಳಿ ನೋಡೋಣ,
ನೋಡೋಣ, ನಾನೊಂದು ಹೆಂಗ ಆಡ್ತೀನಿ.
ಹಾಡುಬಾ.
ಜನ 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 ಜೋಬು ತುಂಬಾ ಹಣ, ಮೇಲೆ ಕೆತ್ತು ನೋಡುತ್ತಿರುವ ಟಣ ಟಣ ಟಣ.
ಹಾ,
ಲಗೇಜ್ ಕೊಡ್ತೆ ಲಜ್ಜೊಂಡ ಲಜ್ಜಂಡ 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 ಲಜ್ಜಂಡ.
ಇದು ಸಾಂಗೇನಾ?
ಹೌದು,
ಯೋ ಅಯ್ಯಪ್ಪ, ನಾನೊಂದು ಆಡ್ತೀನಿ ನೋಡಿ ಇವಾಗ.
ಆಡು.
ಕಣ್ಣ ಮುಚ್ಚೆ ಕಾಡೆ ಗೋಡೆ ಉದ್ದಿನ ಮೂಟೆ ಉಳ್ಳೆ ಹೋಯ್ತು, ನಮ್ಮ ಅಕ್ಕಿ ನಿಮ್ಮ ಅಕ್ಕಿ ಬಿಟ್ಟೆ ಬಿಟ್ಟೆ
ಬಿಟ್ಬಿಡು ಬಿಟ್ಬಿಡು,
ಬಿಟ್ಬಿಟ್ಟೆ ಸಾಂಗ್ ಅದು ಹೆಂಗೈತೆ?
ಬಿಗ್ ಬಾಸ್ ಬಿಟ್ಬಿಡಪ್ಪ.
ನಾನ್ Bigg Boss ಅಂತ ಬಿಡಲ್ಲ ಅಬೇ, ಇದೆ ನಾನ್ ಗೊತ್ತಿಲ್ಲ.
ಯಾಕ?
ಇವಾಗ ಏನೋ ಸಾಂಗ್ಸ್ ಮುಗೀತೋ ಡ್ಯಾನ್ಸ್ ಮುಗೀತೋ, ಇವಾಗ ನೆಕ್ಸ್ಟ್ ಏನೈತೆ ಅಭಿ? Bigg Boss ಅಂದ್ರೆ ಒಂಥರ ಎಮೋಷನಲ್ ಪ್ರೋಗ್ರಾಮ್ ಅದು. ನಿಂಗೆ ಬರ್ತೈತೆ ಎಮೋಷನಲ್ ಮಾಡೋದಕ್ಕ?
ಎಮೋಷನ್ ಅಂದ್ರೆ ಅದು ತುಂಬಾ ಬರುತ್ತೆ, ಅಳ್ಸೋದು ಬರುತ್ತೆ.
ಮಾಡಪ್ಪ ನೋಡೋಣ, ನೀನು ಅದೇನ್ ಮಾಡ್ತೀವಿ ಮಾಡಪ್ಪ.
ನೋಡಿ ಸರ್, ನನಗೆ ಓಡಾಡೋಕ್ಕೆ ಒಂದು ಫ್ಲೈಟ್ ಇಲ್ಲ ಸರ್, ಫ್ಲೈಟ್ ಇಲ್ಲ ಸರ್. ಮನೆಯಲ್ಲಿ ಸ್ನಾನ ಮಾಡೋಕ್ಕೆ ಒಂದು ಚಿಕ್ಕದಾಗಿ ಒಂದು ಸ್ವಿಮ್ಮಿಂಗ್ ಪೂಲ್ ಇದ್ರೆ ಸಾಕು ಸರ್, ಸ್ವಿಮ್ಮಿಂಗ್ ಪೂಲ್ ಇದ್ರೆ ಸಾಕು ಸರ್. ಮೂರೊತ್ತು ತಿನ್ನೋಕ್ಕೆ ನನ್ನ ಹತ್ರ ಬಿರಿಯಾನಿ ಇಲ್ಲ ಸರ್, ಬಿರಿಯಾನಿ ಇಲ್ಲ ಸರ್. ಬೇಸಿಗೆ ಕಾಲ ಬಂದಾಗ ನಮ್ಮ ರೂಮಲ್ಲಿ ಒಂದು ಎ ಸಿ ಇಲ್ಲ ಸರ್, ಎ ಸಿ ಇಲ್ಲ ಸರ್.
ಇದು ಎಮೋಷನಾ?
ಹೌದು
ಬಾತ್ರೂಮಲ್ಲಿ ಮೋಷನ್ ಹೋದಂಗೈತೆ. ಇದು ಎಮೋಷನಾ?
ಹೌದು.
ಬಾತ್ರೂಮಲ್ಲಿ ಮೋಷನ್ ಹೋದಂಗೈತೆ. ಇವಾಗ ನಾನು ಮಾಡ್ತೀನಿ ನೋಡು, ಮಾಡ್ತೀನಿ ನೋಡಿ ಇವಾಗ.
ನೀನ್ ಮಾಡಿ ತೋರ್ಸು, ಮಾಡು.
ಸರ್ ನೋಡಿ ಸರ್, ಇವಾಗ ಹೆಂಗೆ ಮಾಡ್ತೀನಿ ಸರ್. ನನ್ನ ಹೆಸರು ವೆಂಕಿ ಸರ್, ನಾನು ತುಂಬ ಬಡವನು ಸರ್. ಮೂರು ವರ್ಷದಿಂದ ಸರ್ ನಾಲ್ಕು ಹುಡುಗಿನ ಮದುವೆ ಮಾಡ್ಕೊಬೇಕಂತ ಓಡಾಡ್ತಾ ಇದ್ದೀನಿ ಸರ್. ಒಬ್ಬ ಹುಡುಗಿನೂ ಸಿಗ್ತಾ ಇಲ್ಲ ಸರ್. ನಂಗೆ ಜಾಸ್ತಿ ಆಸೆ ಏನೂ ಇಲ್ಲ ಸರ್. ಓಡೋದಕ್ಕೆ ಓಡಾಡೋದಕ್ಕೆ ಒಂದು ಬಿ ಎಮ್ ಡಬ್ಲ್ಯೂ ಕಾರು, ಮೈ ಮೇಲೆ ಒಂದೆರಡು ಕೆ ಜಿ ಬಂಗಾರ ಸರ್. ಎಲ್ಲಾದ್ರೂ ಬೆಂಗಳೂರು ಕಡೆ ಎರಡು ಸೈಟ್ಗಳು, ಇಷ್ಟಿದ್ರೆ ಸಾಕು ಸರ್. ಇನ್ನೇನು ಬೇಕಾಗಿಲ್ಲ ಸರ್ ನನಗೆ. ದೊಡ್ಡ ಮನ್ಸು ಮಾಡಿಕೊಂಡು ನನ್ನ ಮದುವೆ ಆಗೋ ಹುಡುಗಿ ಏನಾದ್ರೂ ಚೆನ್ನಾಗಿ ಓದಿದ್ದು, ತಿಂಗಳಿಗೆ ಒಂದ್ ಲಕ್ಷ ಸಂಪಾದನೆ ಮಾಡಿದ್ರೆ ಹುಡುಗಿನ ಚೆನ್ನಾಗಿ ನೋಡ್ಕೊಂತೀನಿ ಸರ್, ಹುಡುಗಿನ ಚೆನ್ನಾಗಿ ನೋಡ್ಕೊಂತೀನಿ ಸರ್. ತುಂಬಾ ಬಡವನ್ ಸರ್ ನಾನು.
ತುಂಬಾ ಬಡವ ಸರ್ ನಾನು. ಎಷ್ಟು ಎಷ್ಟು ಪ್ರಾಬ್ಲಮ್ಸ್ ಇದೆ ಗೊತ್ತಾ ಸರ್ ನನಗೆ? ಎಷ್ಟು ಬಾಧೆ ಆಗ್ಬಿಟ್ಟಿದೆ ಸರ್. ಒಂದು ಹುಡುಗಿನ ಕೊಡ್ಸಿ ಸರ್ ಈ ಥರ. ಅದು ಹೆಂಗೈತೆ ಇದು? ಇದು ಆಕ್ಟಿಂಗ್ ಅಂದ್ರೆ, ಇದು ಎಮೋಷನ್ ಅಂದ್ರೆ. ನೋಡೋರೆಲ್ಲ ಪ್ರತಿಯೊಬ್ರು ಕಣ್ಣಲ್ಲಿ ನೀರ್ ಹಾಕೊಂತ ಇರ್ತಾರೆ, ನೋಡೋರೆಲ್ಲ ಪ್ರತಿಯೊಬ್ರು ಕಣ್ಣಲ್ಲಿ ನೀರ್ ಹಾಕೊಂತ ಇರ್ತಾರೆ.
ಇದು ಆಕ್ಟಿಂಗ್ ಇದು ನಾನ್ ಮಾಡಿದ್ದೇನೋ?
ಮತ್ತೆ ಇಡ್ಲಿ, ಇದು ಎಮೋಷನ್. ಸರಿ ಸರಿ, ಬೇಡ ಮಾಡೋಣ ಬಾ.
ಸರಿ ಆಯ್ತು, ಓಕೆ, ಸರಿ ಆಯ್ತು,
ಆಟಗಳು ಆಡ್ಬೇಕಲ್ಲಿ, ಆಟಗಳು ಮೋಸ್ಟ್ ಇಂಪಾರ್ಟೆಂಟು.
ಸರಿ ಆಡೋಣ.
ನೀನ್ ಏನೇನು ಆಟಗಳು ಬರ್ತೈತಪ್ಪ
ನನಗೆ ಕುಂಟೆ ಬಿಲ್ಲೆ ಆಡಕ್ ಬರ್ತದೆ, ಗೋಲಿಗಳ ಆಟ ಆಡಕ್ ಬರ್ತದೆ, ಬುಗ್ರಿ ಆಟ ಆಡಕ್ ಬರ್ತದೆ, ಕಣ್ಣೆ ಮುಚ್ಚೆ ನೀನ್ ಹೇಳ್ದಲ್ಲ, ಕಣ್ಣೆ ಮುಚ್ಚೆ ಆಟ ಕೂಡ ಬರ್ತದೆ.
ಅಲ್ಲಿ? ನೀನೇನು ಅಲ್ಲಿ ಬೀದಿಯಲ್ಲಿ ಚಿಕ್ಕ ಮಕ್ಕಳ ಜೊತೆ ಆಟ ಆಡಕ್ಕೆಲ್ಲ ಹೋಗ್ತಾ ಇರೋದು. ಕರ್ನಾಟಕ, ಇಡೀ ಕರ್ನಾಟಕ ನೋಡ್ತಾ ಇದೆ ಬಿಗ್ ಬಾಸ್. ಇಡೀ ದೇಶದಲ್ಲಿರೋ, ಪ್ರಪಂಚದಲ್ಲಿರೋ ಕನ್ನಡಿಗರು ನೋಡ್ತಾರೆ ಬಿಗ್ ಬಾಸ್ ನ.
ನೋಡ್ತಾರೆ ನೋಡ್ಲಿ
ಅಲ್ಲಿ ಹೋಗ್ಬಿಟ್ಟು ನೀನು ಅಲ್ಲ ಕಣ್ಣ ಮುಚ್ಚಲೆ ಆಡ್ತೀನಿ, ಅಲ್ಲ ಕುಂಟೆ ಬಿಲ್ಲೆ ಆಡ್ತೀನಿ, ಗೋಲಿಗ್ಲಾಟ ಆಡ್ತೀನಿ ಅಂದ್ರೆ ಯಾರು ಆಡ್ತಾರ ಅಲ್ಲಿ?
ಇಂಥ ಆಟಗಳೆಲ್ಲ ಇಂಥ ಆಟಗಳೆಲ್ಲ ಬಿಗ್ ಬಾಸ್ ಆಗಲ್ಲ ಆಡೋದು. ನೀನ್ ಆಟಗಳು ಆಡ್ಬೇಕಂದ್ರೆ ಅದಕ್ಕೆ ನಾನು ಆಟಗಳು ಆಡಕ್ ಬರ್ತದಂದೆ.
ನಾ ನಾನೇ ಆಟ ಆಡ್ತೀನಿ ಗೊತ್ತಾ?
ಹಾ
ಇವಾಗ ತೋರಿಸಿ ನೋಡು ನಾನೇನ್ ಆಟ ಆಡ್ತೀನಿ ಅಂತ ನೋಡು.
ಆಡೋ.
ಟಂಟಡಾಯ್, ಏನಿದ ಏನಿದು?
ಏನ ಕಳಿಗ್ಲೆ ಜನರು ನೋಡಿಯಾಕೋತೀಯ?
ಹಂಗಲ್ಲ ಆಟ ಇದು, ಕಳ್ಸಿ ನೋಡು.
ನನ್ನೆಲ್ಲ ಹೊಡೆದ್ಬಿಡಿ. ಅಯ್ಯೋ ಆಡು.
ಎ ಬಿ ಸಿ ಡಿನ, ಆಲೂಗಡ್ಡೆನ, ಗೋಡೆ ಹಲ್ಲಿನ, ಯಾವನಿಗೆ ಗೊತ್ತು, ಯಾವನಿಗೆ ಗೊತ್ತು, ಯಾವನಿಗೆ ಗೊತ್ತು, ಯಾವನಿಗೆ ಗೊತ್ತು, ಯಾವನಿಗೆ ಗೊತ್ತು, ಯಾವನಿಗೆ ಗೊತ್ತು? ಇದು ಇದು ಆಟ ಅಂದ್ರೆ ಇದು ಬರ್ತೈತೆ ನಿಂಕ?
ಇಂಥವೆಲ್ಲ ಇಂಥವೆಲ್ಲ ನಮ್ಗೆ ಬೇಜಾನ್ ಆಟಗಳು ಬರ್ತದೆ.
ಇದು ಆಟ ಎಲ್ರು ಹೇಳ್ತಾರೆ ಆಡ್ಬೇಕಲ್ಲ ಅದು.
ದಸ್ಪಟಿ ಆಗಿರ್ಬೋದು, ನಾನ್ ಬಂಗ್ರ ಎತ್ಕೊಂಬ ಬುಗ್ರಿ ಹೆಂಗ್ ತಿರ್ಸ್ತೀನ ನೋಡಿಯಾ.
ಹಾ, ಇನ್ನೇ ಅಬೇ ಬಿಗ್ ಬಾಸ್ ಬೇಕಾಗಿರೋದು ಈ ಬಂಗ್ರಿಗಳ ಆಟ ಆಡೋದು, ಈ ಗೋಡಿಗಳ ಆಟ, ಕಣ್ಣ ಮುಚ್ಚಲ ಆಟ ಆಡೋದಲ್ಲ.
ಹಾ ಹಾ
ಅವರು ಮೆಂಟಲಿ ಫಿಸಿಕಲಿ ಯಾವ್ದೇ ತರನೂ ಗೇಮ್ಸ್ ಕೊಡ್ತಾರೆ. ಆ ಗೇಮ್ಸ್ ನಾವು ಆಡ್ಬೇಕಾಗುತ್ತೆ.
ಎಂತ ಗೇಮ್ ಅಣ್ಣ ಆಗ್ಲಿ, ಈ ಸಲ ಬಿಗ್ ಬಾಸ್ ನಾನೇ ಹೋಗ್ಬೇಕು. ಎಂತ ಆಟನ ಕೊಡ್ಲಿ, ಎಲ್ಲದ್ರಲ್ಲಿ ಫಸ್ಟ್ ಬರೋದ್ ನಾನೇ.
ಆಯ್ತು, ಇವಾಗ ಗೇಮ್ಸ್ ಆಯ್ತು, ಸಾಂಗ್ಸ್ ಆಯ್ತು, ಡ್ಯಾನ್ಸ್ ಆಯ್ತು, ನೆಕ್ಸ್ಟ್ ಡೈಲಾಗ್ಸ್.
ಹಾ ಡೈಲಾಗ್ಸ್ ಅಷ್ಟೇ ತಾನೇ
ಡೈಲಾಗ್ಸ್ ಆಡೋ ಬೇ, ಇವಾಗ ಡೈಲಾಗ್ ಹೇಳೋ ಫಸ್ಟ್ ನೀನೇ ಹೇಳು.
ಹೇಳ್ತೀನಿ ನೋಡು. ಗುಂಡಗಿರಿ ಅಂತ ಬಂದ್ರೆ ಗಾಂಡುಗಿರಿಗಳೆಲ್ಲ ಗಾಂಡುಗಿರಿಗಳೆಲ್ಲ ಏನು ಬಚ್ಚನ್ಗೆ ಬರಲ್ಲ.
ಕಾಂಡುಕಿದೆಯಲ್ಲ, ಕಾಂಡುಕಿದೆಯಲ್ಲ.
ಗೂಂಡಾಗಿರಿ ಅಂತ ಬಂದಾಗ ಗಾಂಧಿಗಿರಿ ಏನು ವರ್ಕೌಟ್ ಆಗಲ್ಲ, ಈ ಬಚ್ಚನ್ಗಿರಿ ಮಾತ್ರನೇ ವರ್ಕೌಟ್ ಆಗೋದು. ಟನ್ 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 ಟನ್.
ಗೂಂಡಾಗಿರಿ ಮಾಡೋರ್ ಮುಂದೆ ಗಾಂಧಿಗಿರಿ ಕೆಲ್ಸಕ್ಕೆ ಬರಲ್ಲ, ಬಚ್ಚನ್ಗಿರಿನೇ ತೋರ್ಸ್.
ಅದಕ್ಕೆ ಹೇಳೋದು ಹೆಂಗೈತೆ ಡೈಲಾಗ್ ಇದು, ನನ್ ಜೊತೆ ಫ್ರೆಂಡ್ಶಿಪ್ ಮಾಡ್ಬೇಡ ನೀನು.
ಸ್ನೇಹ, you mean friendship?
ಹೌದು, Yes,
ತಮಾಸ್. ಏನು ಡೈಲಾಗ, ಏನು ಡೈಲಾಗ? Sneha, friendship, you mean friendship?
ಹಾ yes Yes.
ತಮಾಸ್, ನಮ್ಮೂರಲ್ಲಿ ಹಿಟ್ ಸಾಂಗ್ ಒಂದೈತೆ, ಅದ್ರಲ್ಲಿ ಎರಡು ಹಾಡು ಹೇಳ ಫ್ರೆಂಡ್ಶಿಪ್ ಬಗ್ಗೆ.
ಹಾ ಹೇಳು ಹೇಳು.
ಸ್ನೇಹ ಅಂತ ಒಳ್ಗೊಳ್ಗೆ ಸ್ಕೀಮ್ ಹಾಕ್ತಾರೋ, ಒಂದೇ ತಟ್ಟಲ ಅಣ್ಣ ಎತ್ಕೊಂಡ್ ಮೂರ್ತ ಇಡ್ತಾರೋ.
ಸ್ನೇಹ ಥಾಮಸ್, ನಮ್ಮೂರಲ್ಲಿ ಒಂದು ಹಿಟ್ ಸಾಂಗ್ ಇದೆ ಥಾಮಸ್, ಅದರಲ್ಲಿ ಎರಡು ಲೈನ್ ಹೇಳ್ತೀನಿ ಕೇಳು. ಸ್ನೇಹ.
ಇದು ಫ್ರೆಂಡ್ಶಿಪ್ ಅಂದ್ರೆ. ಹೆಂಗೈತೆ ನನ್ ಡೈಲಾಗ?
ಮಾಡೋಣ, ನೂರ್ ಮಾಡಕ್ಕೂ ರೆಡಿ ನಾನು.
ಆಯ್ ಮಾಡ್ತೀಯ ಇನ್ನೊಂದ್ ಡೈಲಾಗು?
ನನ್ ಬರೋವರೆಗೂ ಬೇರೆಯವ್ರವ, ನಾನು ಬಂದ್ಮೇಲೆ ನಂದೇ ಅವ.
ಹಂಗಂತೀಯಾ?
ಹಂಗೆ
ನಾನ್ ಬರೋವರೆಗೂ ಮಾತ್ರ ಬೇರೆಯವ್ರ ಹವ, ಬಂದ ಮೇಲೆ ನಂದೇ ಹವ.
ನನ್ಗಿಂತ ಡೈಲಾಕ ನಿಂದು.
ಈ ಕೈಗೆ ಶಬರಿ ಮುಂದೆ ಸೋಲೋದು ಗೊತ್ತು, ಹತ್ತು ತಲೆ ರಾವಣ ಮುಂದೆ ಗೆಲ್ಲೋದು ಗೊತ್ತು.
ಹಾ
ಈ ಕೈಗೆ ಶಬರಿ ಮುಂದೆ ಸೋಲೋದು ಗೊತ್ತು, ರಾವಣನ್ ಮುಂದೆ ಗೆಲ್ಲೋದು ಗೊತ್ತು.
ಹೆಂಗೈತೆ ಏನ್ರಿ ಇದು? ಡೈಲಾಗ್ಸ್ ಎಲ್ಲ ಮುಗೀತು, ಡ್ಯಾನ್ಸ್ ಮುಗೀತು, ಆಟಗಳು ಮುಗೀತು. ಲಾಸ್ಟ್ ಇನ್ನೊಂದೈತೆ, ಊಟಕ್ಕೆ ಕಿತ್ತಾಡ್ಕೊಂತಾರೆ.
ಹೌದು.
ಹೆಂಗ್ ಕಿತ್ತಾಡ್ತೀಯ ನೋಡೋಣ ನೀನ್ ಇವಾಗ. ಸರಿ, ನಾನೇ ಇವಾಗ ಆಪೋಸಿಟ್ ಕಂಟೆಂಟ್ ಅನ್ಕೋ, ನನ್ನ ಜೊತೆ ನೀನ್ ಕಿತ್ತಾಡ್ ನೋಡೋಣ ಊಟಕ್ಕೆ.
ಯಾರು ಸುಮ್ನೆ ನೀನು ನನ್ನ ತಟ್ಟೆಯಲ್ಲಿ ಮೊನ್ನೆ ಮೊಟ್ಟೆ ಎತ್ಕೊಂಡಿದ್ದೆ ನೋಡು, ಅದ್ ನಂದೇ.
ಹಾ, ನೀನ್ ತಿನ್ನಲ್ಲ ಅಂತ ಕೊಟ್ಟಿದ್ದೆ, ನಾನು ಎಷ್ಟೊತ್ತೋ ಲೇಟ್ ಆಗಿತ್ತು, ನಾನು ತಿನ್ನಿ, ಇನ್ನು ಇದು ವೇಸ್ಟ್ ಆಗುತ್ತೆ ಅಂತ ತಿಂದಿದ್ದೀನಿ.
ನಾ ತಿನ್ನಲ್ಲ ಅಂತ ಕೊಟ್ಟಿದ್ದಿಲ್ಲ, ನನ್ ತಟ್ಟೆಯಲ್ಲಿ ಇಕ್ಕಿದ್ದೆ, ನೀನು ಕದ್ಮುಚ್ಕೊಂಡು ಎತ್ಕೊಂಡು ಹೋಗ್ಬಿಟ್ಟಿದ್ಯಾ.
ನೀನೇನು ಮನುಷ್ಯ, ನೀನು ಕುಂಭಕರ್ಣ ಅಷ್ಟು ತಿಂತೀಯ, ಒಬ್ಬನ್ ತಿನ್ನೋ ಅಲ್ಲ, ಹತ್ತು ಜನ ತಿನ್ನೋಷ್ಟು ತಿಂತೀಯ ನೀನು.
ತಿಂದೆ ಹುಟ್ಟಿರೋದೇ ತಿನ್ನಕ್ಕೆ,
ಏ ಹಂಗ ತಿನ್ನಕ್ ಬಂದಿದ್ಯಾ ನೀನ್? Bigg Boss ಆಡಕ್ ಬಂದಿದ್ಯಾ? ಬೆಟರ್ ನೀನು ಮನೇಲಿ ಇತ್ಕೊಂಡು ತಿನ್ಕೊಂಡು ಆರಾಮಾಗಿ ಇದ್ಬಿಡು.
ಪ್ರೇಕ್ಷಕರಿಗೋಸ್ಕರ.
ನಾನು Bigg Boss ಹೋಗ್ಬಿಟ್ಟು ಗೆದ್ಕೊಂಡ್ ಬರ್ತೀನಿ.
ನಾನ್ ಗೆತ್ಕೊಂಡ್ಬರ್ತೀನಿ ಅಲ್ಲ.
ಇಲ್ಲ, ನೀನು ನೀನು ಊಟ ತಿನ್ನಕ್ಕೆ ಹುಟ್ಟಿದ್ಯಾ, ನೀನ್ ಮನೇಲಿ ಇದ್ದೋಗ್ ನೀನು
ಇವಾಗ ಇಷ್ಟೆಲ್ಲ ಮಾಡಿದ್ದೀನಲ್ಲ, ನಿನ್ಕಿಂತ ಚೆನ್ನಾಗ್ ಮಾಡಿರೋದ್ ನಾನು, ನನಗ್ ಗೊತ್ತಾಗ್ತೈತೆ.
ಏನ್ ಮಾಡಿದ್ಯಾ? ಎಲ್ ಇನ್ನ ಇವ ಈ ಇದ್ರಲ್ಲಿ ಇನ್ನ ಇರ್ಬೇಕು ನೀನು. ಊಟದ ಬಗ್ಗೆ ಮಾತಾಡು ಜಾಸ್ತಿ. Bigg Boss ಗಲಾಟೆ ಆಗೋದು ಊಟಕ್ಕೋಸ್ಕರ. ನೀ ಇದಾಗ ಸೋತೋದೆ ನನ್ ಮುಂದೆ.
ಸುಮ್ನೆ ನಂಗೆ ಮೋಸ ಮಾಡ್ಬೇಡ. ನಾ ಊಟದಲ್ಲಿ ಬೇಕಾದ್ರೆ ನಾನ್ ಕಿತ್ಲ
ಮೋಸ ಗೀಸ ಇಲ್ಲ, ಒಂದ್ ಕೆಲಸ ಮಾಡು. ಲಾಸ್ಟ್ ಅಲ್ಲಿ ಅವಾಗ ಅವಾಗ ಡ್ಯಾನ್ಸ್ಗಳು, ರ್ಯಾಪ್ ವಾಕ್ಗಳೆಲ್ಲ ಆತೈತೆ, ಕ್ಯಾಟ್ ವಾಕ್ಗಳು. ಇವಾಗ ನೀನ್ ಆಯ್ತು, ಕ್ಯಾಟ್ ವಾಕ್ ನಡಿ ನೋಡೋಣ, ಅದು ಹೆಂಗ್ ಮಾಡ್ತೀನಿ ನೋಡೋಣ.
ಅವೇ ಕ್ಯಾಟ್ ವಾಕ್ ಮಾಡಕ್ ಬರಲ್ಲ.
ಕ್ಯಾಟ್ ವಾಕ್ ಮಾಡೋಣ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು.
ನಾ ಒಳ್ಳೆ ಬಸ್ರಿ ಬಸ್ರಿ ಹೆಂಗ್ಸ್ ನಡ್ದಂಗ್ ನಡೀತಾ ಇದೆಯಲ್ಲ ಬೇಕಾ?
ಸರಿ ನೀ
ನಾ ಒಳ್ಳೆ ಬಸ್ರಿ ಬಸ್ರಿ ಹೆಂಗ್ಸ್ ನಡ್ದಂಗ್ ನಡೀತಾ ಇದೆಯಲ್ಲ ಬೇಕಾ?
ಸರಿ ನೀ
ಕ್ಯಾಟ್ ವಾಕ್ ಅಂದ್ರೆ ನಡುವ ತೋರ್ಸು ನೋಡೋಣ ಹೆಂಗ್ ನಡೀತೀನಿ ಅಂತ.
ನಡಿಯಪ್ಪ ನೋಡೋಣ ಹೆಂಗ್ ನಡೀತೀಯ ತೋರ್ಸ.
ಸೊಂಟದ ಆಸುಪಾಸು ಇನ್ನು ಡೇಂಜರು.
ವಾ ವಾ ವಾ, ಸಾಕ್ ಸಾಕು.
ಹೆಂಗೆ ಹೆಂಗೈತೆ?
ಒಳ್ಳೆ ಬಾ ಒಳ್ಳೆ ಬಾಳಂತಿ ನಡ್ದಂಗ್ ನಡೀತಾ ಇದೀಯಾ, ಒಳ್ಳೆ ಬಾಳಂತಿ ನಡ್ದಂಗ್ ನಡೀತಾ ಇದೀಯಾ.
ನೀನ್ ಒಳ್ಳೆ ಒಳ್ಳೆ ಪ್ರೆಗ್ನೆಂಟ್ ಲೇಡಿ ನಡ್ದಂಗ್ ನಡೆದಿದ್ದು ಇದು ಹೆಂಗೈತೆ?
ನೀನ್ ಬಾಳಂತಿ ತರ ನಡೆದಿದ್ದು ಯಾರ್ಗೆ?
ಇದಕ್ಕೆ ಅವಾರ್ಡ್ ಕೊಡ್ತಾರೆ ಫ್ಯಾಷನ್ ಶೋಗೆ ಹೋಗ್ಬಿಟ್ರೆ ಇದಕ್ಕ, ಇವಾಗ ನಡೆದಿದ್ದಕ್ಕ.
ನನಗ್ ಕೊಡ್ತಾರ ನಿನ್ ಕೊಡ್ತಾರ ಕೇಳೋಣ,
ಸರಿ, ಈ ವಿಡಿಯೋನ ಜನರಿಗೆ ಕಳ್ಸೋಣಪ್ಪ, ಜನರಿಗೆ ಕಳ್ಸೋಣ, ಸುದೀಪ್ ಸರ್ ಕಳ್ಸೋಣ.
ಕಲ್ಸೋಣ.
ಸೊ ನಮ್ಮನ್ನ ಯಾರು ಸೆಲೆಕ್ಟ್ ಮಾಡಿದ್ರೆ ನಾವು ಹೋಗೋಣ.
ನೋಡಿ ಜನರೇ, ನನಗೆ ಸಪೋರ್ಟ್ ಮಾಡಿ, ನಾನೇ ಚೆನ್ನಾಗಿ ಮಾಡಿರೋದಂತ ಕಮೆಂಟ್ ಮಾಡಿ.
ಕರ್ನಾಟಕ ಜನತೆ ದಯವಿಟ್ಟು ನೋಡ್ರೆ, ನೀವು ನೋಡಿದೆ ನಾನು ಎಷ್ಟು ಚೆನ್ನಾಗಿ ಮಾಡಿದೆ ಅಂತ ದಯವಿಟ್ಟು ನಂಗೆ ಸಪೋರ್ಟ್ ಮಾಡ್ಬೇಕು ನೀವೆಲ್ಲನೂ.
ನನಗೆ ಸಪೋರ್ಟ್ ಮಾಡಿ ಕನ್ನಡ ಜನತೆ, ನಾನು ತುಂಬಾ ನಿಮ್ಮನ್ನೇ ನಂಬ್ಕೊಂಡಿದ್ದೀನಿ. ನಿಮ್ಮ ಆಶೀರ್ವಾದ ನಮ್ಗೆ ಎಂದೆಂದೂ ಇರಲಿ.
ಅವ್ನು ನಿಮ್ ನಂಬ್ಕೊಂಡವನೇ, ನಂಗೆ ನೀವೇ ಉಸಿರು, ನೀವೇ ನನ್ನ ಊಟ, ನೀವೇ ನನ್ನ ಪ್ರಾಣ, ಎಲ್ಲ ನೀವೇ. ದಯವಿಟ್ಟು ನಂಗೆ ಸಪೋರ್ಟ್ ಮಾಡಿ ಕನ್ನಡಿಗರೇ.
ನಾವು ನಾನು ಅಷ್ಟು ಹೇಳಕ್ಕೆ ಇಷ್ಟಪಡಲ್ಲ. ನಿಮ್ಮ ಪ್ರೀತಿ ಯಾವತ್ತೂ ಇದ್ರೆ ನಾನು ಚಿರಋಣಿಯಾಗಿ ಎಂದೆಂದಿಗೂ ಇರ್ತೀನಿ ನಿಮಗಾಗಿ.
ನೋಡಿ ಸ್ನೇಹಿತರೆ, ಅವ್ನು ಹೇಳಕ್ ಇಷ್ಟಪಡಲ್ಲ ಅಂತ ಹೇಳ್ತಾವನೆ, ನಾನು ಹೇಳಕ್ ಇಷ್ಟಪಡ್ತೀನಿ. ನೀವೆಲ್ಲ ನಂಗೆ ನನ್ನ ಕುಟುಂಬಸ್ಥರ, ನೀವು ನನ್ನ ಕಳಿಸಿ ನೀವು ದಯವಿಟ್ಟು.
ಇಷ್ಟು ಮಾತುಗಳು ಹೇಳೋಕ್ಕೆ ನಾನು ನಮಸ್ಕಾರಗಳು.
ನಮಸ್ಕಾರಗಳು ನಮ್ಮ ಕರ್ನಾಟಕದ ಪ್ರೀತಿ ಜನರಿಗೆ ಎಲ್ರಿಗೂ ನಮಸ್ಕಾರಗಳು. ದಯವಿಟ್ಟು ನಮ್ಮನ್ನು ಬಿಗ್ ಬಾಸ್ ಕಳಿಸಿ ದಯವಿಟ್ಟು. Thank you, thank you, thank you.
Wake up to reality.
ಎಲ್ರಿಗೂ ಕರ್ನಾಟಕ ಜನತೆಗೆ ನಮಸ್ಕಾರಗಳು.
ಜನತೆಗೆ ನಮಸ್ಕಾರಗಳು.
ದಯವಿಟ್ಟು ನಾವು ಯಾವುದೇ ರೀತಿಯ ಒಂದು ಬಿಗ್ ಬಾಸ್ಗೆ ಹೋಗಬೇಕು ಅನ್ನೋ ಆಸೆಯಿಂದ ಹೇಳಿಲ್ಲ, ಜಸ್ಟ್ ಒಂದು ಕಾಮಿಡಿ ವಿಡಿಯೋ ಥರ ಪ್ರಯತ್ನ ಪಟ್ಟಿದ್ದೀವಿ.
ದಯವಿಟ್ಟು ಬಿಗ್ ಬಾಸ್ ಆಸೆ ಇರುತ್ತೆ,
ಯಾರಾದರೂ ಮನಸ್ಥಿತಿಗಳಿಗೆ ಏನಾದರೂ ಬೇಜಾರಾಗಿದ್ದರೆ, ಸೊ ನಾವೇನೆಲ್ಲ ಮಾಡಿದ್ದೀವಿ, ಇದೇನು ಯಾರನ್ನೆಲ್ಲ ಯೂಸ್ ಮಾಡ್ಕೊಂಡಿದ್ದೀವಿ ವೀಡಿಯೋದಲ್ಲಿ, ಜಸ್ಟ್ ಫಾರ್ ಒಂದು ಫನ್ ಜನ್ರೇಟ್ ಮಾಡೋಕ್ಕಷ್ಟೇ, ಒಂದು ಕಾಮಿಡಿ ಮಾಡೋ ಉದ್ದೇಶದಿಂದ ಮಾತ್ರ ಮಾಡೋದು. ಯಾರಿಗಾದ್ರೂ ನಿಮ್ಮ ಮನಸ್ಥಿತಿಗಳಿಗೆ ಏನಾದರೂ ಬೇಜಾರಾಗಿದೆ ದಯವಿಟ್ಟು ಕ್ಷಮಿಸಿ. ಜಸ್ಟ್ ನಾವು ಮಾಡಿದ್ದು bigg boss content ತಗೊಂಡು ಒಂದು ಕಾಮಿಡಿ ವಿಡಿಯೋ ಮಾತ್ರ ಮಾಡಿದ್ದೀವಿ, ದಯವಿಟ್ಟು ಕ್ಷಮಿಸಿ. ಸೊ ಅದೇ ರೀತಿ ನಮ್ಮ ವೀಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಶೇರ್ ಮಾಡಿ, ಸಪೋರ್ಟ್ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ. ಅಷ್ಟು ಇದ್ರೆ
ಆದಷ್ಟು ವೀಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದರೆ ನಿಮ್ಮ ಫ್ಯಾಮ್ಲಿಗೆ ಕಳಿಸಿ, ನಿಮ್ಮ ಫ್ರೆಂಡ್ಸಿಗೆ ಕಳಿಸಿ, ಎಲ್ರಿಗೂ ಕಳಿಸಿ. ಇನ್ನೊಂದು ನಮ್ಮ ಮಾಡ್ತಿರೋ ವೀಡಿಯೋಸು ಎಲ್ಲನೂ ಲೈಕ್ ಒಂದು ಎಲ್ಲ ಕುಟುಂಬ ಸಮೇತ ಕುತ್ಕೊಂಡು ನೋಡೋ ರೀತಿ ಒಂದು ವೀಡಿಯೋಸ್ ಮಾಡ್ತಾಯಿದ್ದೀವಿ. ಒಂದು ಆರೋಗ್ಯಕರವಾದ ಒಂದು ಸಂತೋಷನ ವ್ಯಕ್ತಪಡಿಸ್ತಾ ಇದ್ವಿ, ಆರೋಗ್ಯಕರವಾದ ವೀಡಿಯೋಸ್ ಮಾಡ್ತಾ ಇದ್ವಿ. ಎಲ್ಲ ನಿಮ್ಮ ಕುಟುಂಬ ಸಮೇತ ಕುತ್ಕೊಂಡು ನೋಡೋ ಥರ ಒಂದು ವೀಡಿಯೋಸ್ ಮಾಡ್ತಾ ಇದ್ವಿ. ಫಾಲ್ಟ್ ಇದ್ದರೆ ದಯವಿಟ್ಟು ನಮಗೆ ಸಜೆಷನ್, ನಿಮ್ಮ ಕಾಮೆಂಟ್ ಮೂಲಕ ಸಜೆಷನ್ಸ್ ಕೊಡಿ, ಪ್ರಯತ್ನ ಪಡ್ತಿದ್ದೀವಿ. ದಯವಿಟ್ಟು ನಿಮ್ಮೆಲ್ಲರೂ ಆಶೀರ್ವಾದ ಇರಬೇಕು, ಇದೇ ಥರ ಸಪೋರ್ಟ್ ಇರಬೇಕು. ಸಬ್ಸ್ಕ್ರೈಬ್ ಆದಷ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.
ಧನ್ಯವಾದಗಳು.